ಸುಗ್ಗಿ ನಂತರದ ತಂತ್ರಜ್ಞಾನ ಪೋಸ್ಟ್ ಹಾರ್ವೆಸ್ಟ್ ಟೆಕ್ನಾಲಜಿ ಎಂದರೇನು? ಅದು ಒಳಗೊಂಡ ಅಂಶಗಳನ್ನು ತಿಳಿಸಿ. ರೈತರು ಬೆಳೆದ ಉತ್ಪನ್ನಗಳಿಗೆ ಸೂಕ್ತ ಮಾರುಕಟ್ಟೆ, ಸಂಗ್ರಹಣೆ ಮತ್ತು ಸಂಸ್ಕರಣೆಯ ಸುಧಾರಿತ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವುದನ್ನೇ ಸುಗ್ಗಿ ನಂತರದ ತಂತ್ರಜ್ಞಾನವೆನ್ನುವರು. ಇದು ಒಳಗೊಂಡಿರುವ ಅಂಶಗಳೆಂದರೆ ರೈತರು ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಲಭಿಸಲು ಮಾರುಕಟ್ಟೆ ವ್ಯವಸ್ಥೆಯನ್ನು ಸುಧಾರಿಸುವುದು. ರೈತರ ಹೆಚ್ಚಿನ ಉತ್ಪನ್ನಗಳನ್ನು ನೇರವಾಗಿ ಮಾರಾಟ ಮಾಡದೆ ಅವುಗಳನ್ನು ಸಂಸ್ಕರಿಸಿ ಮಾರಾಟ ಮಾಡುವುದು. ರೈತರು ಬೆಳೆದ ಹೆಚ್ಚುವರಿ ದವಸ ಧಾನ್ಯಗಳನ್ನು ಮತ್ತು ಉತ್ಪನ್ನಗಳನ್ನು ಸಂಗ್ರಹಿಸಿಡಲು ವ್ಯವಸ್ಥಿತವಾದ ಉಗ್ರಾಣ ಮಳಿಗೆ ಮತ್ತು ಶೈತ್ಯಾಗಾರಗಳನ್ನು ಪ್ರಾರಂಭಿಸುವುದು.